ಮೌನದಲೊಂದು ಮಾತು ಎಪಿಸೋಡ್ 6 ಇಂದಿನ ಕಂತು ಮುಂದುವರೆದಿದೆ. ಅವನು ಬೈಕ್ ನಿಲ್ಲಿಸಿ ದೇವಸ್ಥಾನದ ಮೆಟ್ಟಿಲುಗಳನ್ನೇ ನೋಡುತ್ತಿದ್ದ. ಆ ಮೆಟ್ಟಿಲುಗಳು ಅವನ ಹರಕೆಗೆ ಸಾಕ್ಷಿಯಾಗಿದ್ದವು. ಆರ್ಯನ್ ಮೌನವಾಗಿ ಬೈಕಿನ ಮೇಲೆ ಕೂತಿದ್ದ. ಯಾಕೆ ಅವಳಿಗೆ ನೆನಪು ಮರಳಬೇಕು, ಯಾಕೆ ಅವಳು ಶಾಶ್ವತವಾಗಿ ದೂರ ಹೋಗಬೇಕು ಎಂದು ಯೋಚಿಸುತ್ತಿದ್ದ. ದೇವಸ್ಥಾನದ ಗಂಟೆಯ ಸದ್ದು ಅವನನ್ನು ಇನ್ನಷ್ಟು ಗೊಂದಲಕ್ಕೆ ತಳ್ಳಿತು. ಇತ್ತ ಆಶ್ರಮದ ಒಳಗೆ ಕಾಲಿಟ್ಟ ಅನ್ವಿತಾ ಗುರುಗಳ ಬಳಿ ಹೋದಳು. ಗುರುಗಳು ಅವಳನ್ನು ಕಂಡು ನಕ್ಕರು. ಬಂದ ಮಗಳೇ, ಆರ್ಯನ್ ಕಳಿಸಿದ್ನಾ ಅಂತ ಕೇಳಿದರು. ಅವನಿಗೆ ನಾನು ಇಲ್ಲಿರುವುದು ಇಷ್ಟವಿಲ್ಲ ಗುರುಗಳೇ, ಆದರೆ ನಾನು ನೆನಪು ಮರಳಿ ಪಡೆಯಲು ಬಂದಿದ್ದೇನೆ ಎಂದು ಹೇಳಿದಳು. ಯಾವ ನೆನಪು ಬೇಕು ಮಗು? ನಷ್ಟವಾದ ಪ್ರೀತಿಯ ನೆನಪೇ ಅಥವಾ ಸುಖವಾಗಿದ್ದ ನೆನಪೇ ಎಂದು ಕೇಳಿದ ಗುರುಗಳು. ನಾನು ಯಾರನ್ನು ಮದುವೆ ಆಗಬೇಕು ಎಂದು ಹೃದಯ ಹೇಳುತ್ತಿದೆಯೋ ಆ ನೆನಪು ಬೇಕು ಎಂದು ಹೇಳಿದಳು. ಗುರುಗಳು ನಕ್ಕು ಅವಳ ಕೈ ಮೇಲೆ ಒಂದು ತಾಮ್ರದ ಪತ್ರ ಇಟ್ಟರು. ಇದೇ ನಿನ್ನ ನೆನಪಿನ ದಾರಿ ಎಂದು ಹೇಳಿದರು. ಇಲ್ಲಿ ಶಾಂತವಾಗಿ ಇರು, ನಿನ್ನ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಎಂದು ಹೇಳಿ ಸುಮ್ಮನಾದರು. ಅನ್ವಿತಾ ಆ ತಾಮ್ರದ ಪತ್ರವನ್ನು ಹಿಡಿದು ಆಶ್ರಮದ ಆವರಣದ ಒಂದು ಮೂಲೆಯಲ್ಲಿ ಕೂತಳು. ಹೊರಗಡೆ ಆರ್ಯನ್ ಇನ್ನೂ ಅಲ್ಲಿಯೇ ಇದ್ದ. ಅವನು ಕೋಪದಿಂದ ಬೈಕ್ ಸ್ಟಾರ್ಟ್ ಮಾಡಿದ. ನಾನು ಏಕೆ ಇಲ್ಲಿ ಇರಬೇಕು, ಇದು ನನ್ನ ಕೆಲಸವೇ ಅಲ್ಲ ಎಂದು ಯೋಚಿಸುತ್ತಿದ್ದ. ಇವನು ಹೊರಡುತ್ತಿರುವಾಗ ಅನ್ವಿತಾಳ ನೆನಪು ಅವನ ಮನಸ್ಸಿನಲ್ಲಿ ಸುಳಿದಾಡಲು ಶುರುವಾಯಿತು. ಮೈಸೂರಿನ ಆ ಆಸ್ಪತ್ರೆ, ಅವಳ ಜೀವ ಉಳಿಸಲು ಅವನು ಪಟ್ಟ ಕಷ್ಟಗಳು ಎಲ್ಲ ನೆನಪಾಯಿತು. ಅವನು ಮರಳಿ ಆಶ್ರಮದೊಳಗೆ ಬಂದ. ಅನ್ವಿತಾ ತಾಮ್ರದ ಪತ್ರ ಹಿಡಿದು ಧ್ಯಾನದಲ್ಲಿ ಕೂತಿದ್ದಳು. ಅನ್ವಿತಾ ಎಂದು ಕರೆದ. ಅವಳು ಕಣ್ಣು ತೆರೆದು ಆರ್ಯನನ್ನು ನೋಡಿದಳು. ಇಲ್ಲಿಗೆ ಯಾಕೆ ಬಂದಿರಿ ಮಾಮ? ನಾನು ಇಲ್ಲಿ ಇರಬಾರದು ಅಂದಿರಾ ಎಂದು ಕೇಳಿದಳು. ನಿನ್ನ ಬಳಿ ಇರುವ ಆ ತಾಮ್ರದ ಪತ್ರ ಏನು? ಆರ್ಯನ್ ಗಟ್ಟಿಯಾಗಿ ಕೇಳಿದ. ಇದೇ ನನ್ನ ನೆನಪಿನ ದಾರಿ ಎಂದು ಹೇಳಿದಳು. ಅವನು ತಕ್ಷಣ ಆ ಪತ್ರವನ್ನು ಹಿಡಿದು ಎಳೆದ. ಅದು ಒಂದು ಹಳೆಯ ಕಾಲದ ಜಾತಕದ ಪತ್ರವಾಗಿತ್ತು. ಗುರುಗಳು ಹಿಂದೆ ನಿಂತು ನಕ್ಕರು. ನಿಮ್ಮಿಬ್ಬರ ಪ್ರೀತಿಗೆ ಯಾರ ಮಂತ್ರ, ಯಾರು ಹರಕೆ ಅಡ್ಡ ಬರಲು ಸಾಧ್ಯವಿಲ್ಲ. ಆ ಜಾತಕದಲ್ಲಿ ಎಲ್ಲ ಉತ್ತರಗಳು ಇವೆ. ಆರ್ಯನ್ ಸಿಟ್ಟಿನಿಂದ ಜಾತಕ ಪತ್ರವನ್ನು ಮರಕ್ಕೆ ಎಸೆದ. ನಾನು ಜಾತಕ, ಭಕ್ತಿ ಯಾವುದನ್ನು ಕೂಡ ನಂಬುವುದಿಲ್ಲ ಎಂದು ಹೇಳಿದ. ಆದರೆ ಆ ಪತ್ರದ ಮೇಲಿರುವ ಹೆಸರುಗಳು ಡಾಕ್ಟರ್ ಆರ್ಯನ್ ಮತ್ತು ಅನ್ವಿತಾ ಎಂದು ಇತ್ತು. ಕತೆ ಮುಂದುವರೆಯುವುದು.